ತಬಲ ಹಾರ್ಮೋನಿಯಂಗಳು ನಮ್ಗೆ ಆಟಿಕೆಗಳು. ಹಾ, ನನಗೆ ಇದ್ರ ನುಡಿಸ್ಲಿಕ್ಕೆ ಬರ್ತದೆ, ಇದನ್ನು ನನಗೆ ಬಾರಿಸ್ಲಿಕ್ಕೆ ಬರ್ತದೆ, ಹಾ ಈ ಹಾಡನ್ನು ನನಗೆ ಬಾರಿಸ್ಲಿಕ್ಕೆ ಬರ್ತದೆ, ಇದು ಹಾಂಗಲ್ಲ ಹಿಂಗೆ ಈ ಕಲಿಕೆ ನಾವು ಇನ್ಫಾರ್ಮಲ್ ಆಗಿ ನಮಗೆ ಅದನ್ನು ಬೆಳೀತಾ ಇತ್ತು. ಇವ ಬಾರ್ಸ್ನ, ಇವ ಹಾಡ್ತ್ನ, ಈ ಖುಷಿ ನನ್ನ ತಂದೆಯವರಿಗಿತ್ತು. ನಾನು ಫಸ್ಟ್ ಟೈಮ್ ಒಂದ್ಸಲ ತಗೊಂಬಂದಿದ್ದೆ ಉದ್ದು ಫ್ಲೂಟು, ಈ ಜಾತ್ರೆಯಲ್ಲೆಲ್ಲ ಸಿಗ್ತದೆ.
ಗೊತ್ತಾಯ್ತು.
ನನ್ನ ಅಜ್ಜಿ ಆ ರಗಳೆ ಕೇಳಿ ಒಂದು ಸ್ವಲ್ಪ ದಿನ ಎಲ್ಲೋ ಉಗ್ಸಿಟ್ಬಿಟ್ರು, ಮುಚ್ಚಿಟ್ಬಿಟ್ರು. ನಾಲ್ಕು ಜನ ಗಂಡು ಮಕ್ಕಳಿದ್ರೆ ನಾಳೆಗೆ ತೋಟದ ಕೆಲಸ ನಿಮಗೆ ಬರಬೇಕು, ಅದು ಒಂದು ಅವರ ಅಪೇಕ್ಷೆ ಆಗಿತ್ತು. ಬೇಸಿಗೆ ರಜೆಯಲ್ಲಿ ಬೆರಣಿ ಹಾಕ್ಲಿಕ್ಕೆ ಕಳಿಸ್ತಿದ್ರು, ಬೆರಣಿ ಹಾಕೊಂಡು ಬಾ, ದುಡ್ಡು ಕೊಡ್ತೇಳಿ ಹೇಳ್ತಿದ್ರು, ಮತ್ತೆ ಯಾವಾಗಲೂ ದುಡ್ಡು ಕೊಡ್ಲಿಲ್ಲ, ಅದು ಬೇರೆ ಬೇರೆ.
<laughs>
ನಮ್ಮ ತಲೆ ಏನ್ ತೆಗಿಯೋರು ತಂದೆ.
ಓ ನೋಡಿ.
ನನಗೆ ಈಗೂ ಅವರು ಗಡ್ಡ ಹಿಡಿದು ಆ ಮಂಡೆ ಇದು ಎರಡು ಕಡೆ ಹಣಗೆಲ್ ಬಾಚುದ, ಆ ಒತ್ತದ ಹಣಗೆಲ್ ಬಾಚುದು ಇನ್ನೂ ನೆನಪಿದೆ. ನಮ್ಮ ಅವ್ರ ಹತ್ರ ಬಾಚ್ಕೊಂಡು ಬಂದ್ರೆ ತಲೆ ಹೇಳೋದು ಬೆಂಕಿ ಬಿದ್ದಂಗೆ ಉರಿ. ನನಗೆ ಆ ಕುಟುಕುಟಿ ಹೆಸರು ಕೇಳೋದಷ್ಟೇ, ಕುಟುಕುಟಿ ಏನೂ ಗೊತ್ತಿಲ್ಲ. ಹಾ ವಿನಾಯಕ ಬಾರ, ಇವತ್ತು ನಾನು ಕುಟುಕುಟಿ ನೋಡ್ಕೊಂಬಂದಿದ್ದೆ, ಅದು ಸಿಕ್ ನಾನು ಹೇಳೋದನ್ನ ನೀ ಬಳ ಕಡ್ಡಿ ಹಿಡ್ಕೊಳ್ಬೇಕು. ನಮ್ಮ ಆಗ ನಮ್ಮ ಕರೆನ್ಸಿ ನಮ್ಮ ಬಳ ಕಡ್ಡಿ, ಬಳ ಕಡ್ಡಿ ನೀ ಇಟ್ಕೊಳ್ಬೇಕು.
ಹಾ ಗೊತ್ತಾಯ್ತು.
ನಾನು ಹಾಕ್ತೆ. ನಮ್ದು ಆಗ ಹೇಳೋ ಕಸ್ಟಮರ್ ಯಾರು ಅವರೆಲ್ಲ ನಮ್ಮ ಕ್ಲಾಸ್ಮೇಟ್ಸೇ.
ಹಾ
ಅಷ್ಟೊತ್ತಿಗೆ ನಾನು ಅಣ್ಣ ಬಂದ್ಬಿಟ್ಟೆ. ಆಯಿ ಯಾವಾಗಲೂ ಹೇಳೋದು, ಒಂದು ಲಾಡಿದ್ರೆ ಯಾರೂ ತಿನ್ನೋದಿಲ್ಲ, ಆ ಕೊನೆ ಲಾಡು ಅದು ಮುಗ್ಗಿ ಬುಗುಟು ಹಿಡಿದು ಅದು ಕಡೆ ಹಾಗೆ ಅದು ಬಿಸಾಕೋದೆ ಅಂತೇಳಿ. ಆದ್ರೆ ಇದು ಇದು ಯಾಕೆಂದ್ರೆ ಹಂಚಿ ತಿನ್ಬೇಕು.
ಹಂಚಿ ತಿನ್ಬೇಕು.
ಹಳೆ ನೆನಪುಗಳು ದೂರಲಿ ನಿಡು ಬೀಸುವ ಚಳಿಗಾಳಿಗೆ, ತರಗೆಲೆಗಳ ಚಿತೆಯುರಿಯಲಿ ಚೈತ್ರೋದಯ ಜ್ವಾಲೆಗೆ. ಚಲೋ ಗೋಕುಲ ಗಾಮ. ಆ ಲೇ ಚಲೋ ಗೋಕುಲ ಗಾಮ. ಲೇ ಚಲೋ ಗೋಕುಲ ಗಾಮ.